ಮದುವೆಗೆ ಬಾರೋ ಮಾವನತಿತ್ತು. ಲವ್ವಾತೋ ಲಪಡಾತೋ ಮೊನ್ನೆ ಯಾಕಿ ಮದುವ್ಯಾತೋ, ಮದುವೆಗೆ ಬಾರೋ ಗೆಳೆಯ ಅನ್ನುತ್ತಿತ್ತು. ಮದುವೆಗೆ ಬಾರೋ ಗೆಳೆಯ ಅಂತಿತ್ತು. ನಮ್ಮ ಹುಡುಗಿ ಸಂಬಂಧ ನಾನು ರೊಕ್ಕ ಕಳ್ಸ್ಕೊಂಡ್ ಬರ್ಬೇಕ. ಚೀನಾಕ್ ಹೋದ್ರ ಅವ್ನು ನಾವು ಬರೇ ಹೊಟ್ಟಿಗೆ ಅನ್ನ ತಿನ್ನೋದ್ ಬಿಟ್ಟು ಕಪ್ಪಿ ತಿನ್ನೆ, ಹಾವು ತಿನ್ನೆ, ಚೂಳ್ ತಿನ್ನೆ, ಇಂಥವ ತಿಂತಾವ್ ನಾವು. ಅನ್ನ ತಿನ್ರಿ ಅಂದ್ರ ಇನ್ ಅದ್ರ ಜೋಡಿ ನಾನು ಅದನ್ನ ಇದನ್ನ ತಿನ್ನಿ ಅಂದ್ರ ನನಗೂ ಕೊರೋನಾ ಬಂದ್ ಸಾತ್ ಗಿತ್ತನ ಅಂತೇಳಿ ಬ್ಯಾಡ ಬೇಡಪ್ಪ. ಇನ್ನ ಎಲ್ಲೇ ಎಲ್ಲಾರ ಜೋಪಡಿ ಹಾಕೊಂಡ್ ಗ್ಯಾಂಗರ್ ಗತಿ ಕಬ್ಬು ಕೊಡ್ಕೊತ ಹೋದ್ರ ಜೀವನ ಇರ್ತಾವ. ಯಾಕ್ ಬೇಕ್ರಿ ಇಂಥ ದುಷ್ಟ ಜನ, ಕಾಮುಕರು ಇಂಥದ್ದೆಲ್ಲ ದಾರ್ಯಾಗ ಅಡ್ಡಾಡ್ತಿರ್ತಾರ. ಹಲೋ ಬ್ರದರ್, ಹಿಂಗೆಲ್ಲ ದಾರ್ಯಾಗ ನಿಂದ್ರಾಕ್ ಹೋಗ್ಬೇಡ್ರಿ. ಮಂದಿ ಅಡ್ಡಾಡಕ ಅದು ಆಗತ್ತ. Side sir.
No, I am foreigns. ಹಂಗ
ಅಣ್ಣ, ಕನ್ನಡ ಬರ್ತಾ ಇಲ್ಲ ನಿನಗೆ?
No, I am foreigns.
ಫಾರೆನ್ಸ್
ಹಂಗ ಸಿಗೋ.
ಮತ್ ಕನ್ನಡ ಬರಂಗಿಲ್ಲತ್ತಿ, ಇದೇನ್ ಹಿಂಗ ಹಾಸ್ಗೋ ತೆಲುಗು ಅನ್ಲೇ?
ಯಪ್ಪ, ನಾವು foreigns.
ಫಾರೆನ್ಸ್.
Yes.
ಮತ್ ಇದು ಹಿಂಗ ಹಾಸ್ಗೋ ಯಾಕೆ ಕನ್ನಡ ಮಾತಾಡ್ತೀನಿ ನೀನು?
No, it's English.
ಓ, ಅಂದ್ರ ನಿಮ್ಮವ್ ಏನಾರ ಬ್ರಿಟಿಷರಿಗೆ ಅಡಿಗೆ ಮಾಡಕ್ ಹೋಗಿದ್ದಾಳನ?
ನೋ.
ಮತ್ತೆ?
ಬಂದೂಕ್ನ್ಯಾಗ ಮದ್ದು ತುಂಬಾಕ್ ಹೋಗಿದ್ಲು.
ಓ, ಅದು ಮುಂದ್ ಡಮ್ ಅಂದತ್ತಿ, ನೀ ಹಿಂದ್ ಡಮ್ ಅಂದಿ ನೋಡ್ಲಿ. ಏ ಸೈಡ್ ಸರಿ ಮರ, ಉಪೇದಪ್ಪೆ ಮಾತಾಡು.
ಏ ಹೋಗೋ.
ಏಯ್ ಉಪೇದಪ್ಪೆ ಮಾತಾಡ್ಬಾರ್ದು.
ಏ.
ಅಪ್ಪಾಜಿ ನೀವೇನಿಲ್ಲಿ?
ಶೈನಾಯಿ ಗಿನಾಯಿ ಕಳೆದು ಹುಡುಕಾಡಕತ್ತಿದ್ದೆ, ಸಿಗ್ಲಿಲ್ಲ ಅವು.
ಮತ್ ಇದು ಇದು ಹಾಕೊಂಡಿ, ಮತ್ ಅವ್ರ ಎಲ್ಲಿದಾರ?
ಬೈಕೋತ್ ಹೋಗ್ಯಾರ ಅವರು.
ಅವ್ರಲ್ಲೇ ಪಟಾಕಸಿ ಹಚ್ಚಾರು, ಮತ್ ಹಿಂಗ್ ಹೊತ್ಕೊಂಡು ಮತ್ ಹಿಂಗ್ಯಾಕ್ ತಯಾರಾಗಿಲ್ಲ?
ಅಂದ್ರೆ ನನ್ನ ಹೆಣದ ಮೆರಡು ಹೊಂಟ ತಲ್ಲೇ ಇಲ್ಲಿ. ಏ, ಬಾವ್ಯಾಗ ಬಿದ್ನಲ್ಲ.
ಅಯ್ಯೋ ಪಾಪ, ಕೈಕಾಲ್ ಮುರಿದೇವನ?
ಒತ್ತಾಯ ಪೂರ್ವಕವಾಗಿ ನಾಲ್ಕು ಮಂದಿ ಎತ್ತಿ ಹೋಗದ್ರ ನನಗೆ.
ಯಾಕ ಸಾಲಾಗಿಲ್ಲ ಮಾಡಿದ್ದೇನ ಅವ್ರ ಕಡೆ?
ಆಬಾ ಬಾ ಬಾ. ಮದ್ವೆ ಆತ, ಮದ್ವೆ ಆತ್ ನಂದ.
ಯಪ್ಪ, ನಿಂದು ಮದುವೆ ಆತ?
ನಿಂದು ಮದ್ವೆ ಆತ, ನಾ ಮನುಷ್ಯರು ಹುಟ್ಟಿಲ್ಲ ಅನ್ಲೆ.
ನಾ ಅನ್ನೆನ್ಲೆ?
ಮತ್ತೆ ಹೆಂಗ್ಯಾಕಲೆ?
ಅಲ್ಲ, ನಿಂದಿಷ್ಟು ಲಘು ಮದುವೆ ಆಕತ್ತ ನನಗೆ ಗೊತ್ತಿದ್ದಿಲ್ಲ.
ಏ.
ಅಂತೂ ಇತ್ತು ನಿನ್ ಮದುವೆ ಆತಲ್ಲಪ್ಪ.
ಹಣಿ ಹಾಕಿ ಕುಡಿದ್ರೆ ಹಡದರ ಬೇಕಿಲ್ಲ ಅಂತ.
ಹೌದೌದೌದು, ಕರೆ ನೋಡ್ಲಿ.
ಆತ್.
ಬಾ ಚಲೋ ಆತ್ ಬಿಡಪ್ಪ. ಮದುವೆ ಆತಂತು, ನಿಂದು ಅನುಕೂಲ ಆತು, ನನಗೂ ಅನುಕೂಲ ಆತು.
ನಿನಗೆ ಯಾಕೆ ಅನುಕೂಲ ಆತು?
ಏನ್ ಹೇಳಿದ್ ದೋಸ್ತ್ ಮಾತು?
ಏನಂತ?
ಇನ್ ಮೇಲಿದ್ದ ದೋಸ್ತಿ ದೋಸ್ತಿ ಏನೇ ಬರ್ಲಿ ಅಂದ ಮೇಲೆ ನಿಮ್ ಹ್ಯಾಂಡ್ರ ನಮಗೂ ಇರ್ಲಿ.
50-50. ಒಗ್ಗಟ್ಟಿರ್ಲಿ. ತಗೊಂಡು ಹೋರ. ಸಾರಿ ಸರ್, ಆವಾಗ ನಮಗಿನ್ನೂ ಹೆಂಡ್ರಿದ್ದಿಲ್ಲ.
ಯಾಕೆ? ದೋಸ್ತ, ನಾಲ್ಗೆ ಅಂದ್ಮೇಲೆ ಮನುಷ್ಯನ್ ಒಂದೇ ಇರ್ಬೇಕು. ಮಗಲ ಹೇಂತ ಬಂದಾಳ ಬಂದಿಂದ ದೋಸ್ತಿನ ಬಿಟ್ಟು ಬಿಡುದ.
ಏ ದೋಸ್ತ್, ಹೆಂಗ್?
ತಲೆಯಲ್ಲಿ ದೋಸ್ತಿ ಕಾಪಾಡ್ಕೊರ್ಲಿ. ಹುಡುಗಿಯರಿಂದ ಇರ್ತಾರ, ನಾಳೆ ಹೊಕ್ಕಾರ. ಎಂತ ದೋಸ್ತ್ರಲೇ ನೀವು?
ಇದು ಹುಡುಗಿಯಲ್ಲ, ಮದುವೆ ಆಗಿ ನನ್ನ ಹೆಂಡ್ತಿಕ್ಕಿ ಈಗ.
ಹೆಂಡ್ತಿ ಆದ್ರೆ ಏನ್, ಮೊದಲು ಹುಡುಗಿಗೆ ಹೆಂಡ್ತಿಗಿರ್ತಾಳಿಲ್ಲ.
ಆ ತಾಳಿ ಕಟ್ಟಿದ ಮುಗಿದು ಹೋತನದು.
ಏನ್ ತಾಳಿ ಕಟ್ತಾನೋ ಏನ್, ಹೋಲ್ ಬಿಡು.
ಭಾಳ ಚಂದ.
ಮಾಡಲ್ ಯಾವ್ದು?
2018 ಮಾಡಲ್.
ಚೆಸ್ಸಿ?
ಮಹೇಂದ್ರ.
ಟೈರ್?
ಅಮ್ಮಾರಪ್ಪ.
MRF ಕೇಳಿ, ಇದ್ಯಾವ್ದ್ಲಿ MRF?
ಇದು ನಂದಿದು ಅಮ್ಮಾರಪ್ಪ.
ಓ ಹೋ ಹೋ ಹೋ. ಮತ್ತ ಟ್ಯೂಬ್ ಯಾವ್ದು?
ಏ, ಟ್ಯೂಬ್ಲೆಸ್ ಐತಿ, ಇನ್ನೂ ಟ್ಯೂಬ್ ಹಾಕಿಲ್ಲ, ಟ್ಯೂಬ್ಲೆಸ್.
ಆಯಿಲ್ ಯಾವ್ದು ಹಾಕ್ತಿ?
ಸ್ವಂತ BM Kattappa oil.
ಭಾರಿ ಚಲೋ ಆತ್ ಬಿಡು. ಒಂದ್ ಎರಡ್ ಬರ ನಂದ್ ಹಾಕಿ ನೋಡ್ಬೇಕು.
ಏಯ್, ಬೇರೆ ಆಯಿಲ್ ಹಾಕಿದ್ರೆ ಇಂಜಿನ್ ಸೀಸ್ ಆಗತ್ತದು. ಅದು ಬೇರೆ ತೊಗೊಳಂಗ ಇಲ್ಲ ಅದು. ಮತ್ತೆ ಚಾ ಬಂತ.
ಹೋಲ್ ಬಿಡು. ಅಂತೂ ಇಂತೂ ಮದುವೆ ಅದೇ ಬಾ ಚಲೋ ಆತು.
ಆದ ಏನಂತ?
ಆಕಿ ತೋರು ಹೇಳು, ನಮ್ ದೋಸ್ತ್ ಬಂದಾನ ಚಂದಂಗ್ ತೆಗೆದು ತೋರ್ಸಂತೇಳು.
ಹಾ, ಏನಲ್ಲಿ ಅವ್ವ ಹಂಗ ಹೇಳಿದ್ರೆ ಕೌನ್ಸ್ದಾಗಿಟ್ಟು ಬಡಿಬೇಡ.
ಮಾರಿಲೇ? ಹಾ ಇಲ್ಲ ಇಲ್ಲ, ಮಾರಿ ತೋರ್ಸು.
ಅವಿ ನಿಂದ ಪಾಳೆ ಬಂತ ಹೇಳು, ಕುಂತ ರೊಕ್ಕ ತೊಗೊಂಡಾಗ ಬಂತೇನಿ. ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳು.
ಯಾವುದು?
ಇನ್ ಮ್ಯಾಲ ನಾ ಇಲ್ದಾಗ ಎಲ್ಲ ಅವ ಬಂದ್ ಮಾಡವ ಅಂತೇಳು.
ನಾ ಇರದಾಗಿಲ್ಲ. ಏ ಏನಲ್ಲೇ?
ಮನ್ಯಾಗ ಏನ್ರ ಕೆಲಸ ಬಂದು ದಡಗ ನಾನು ಇರ್ಲಿಲ್ಲ, ನಾನ ಮಾಡ್ಬೇಕಲ್ಲ, ನಿನಗರ ಯಾರ್ದಾರ ಯಾಕ್ಲ?
ನೋ ಸರ್, ಬೇಡ ಬೇಡ. ಬೆಳಿಗ್ಗೆ 5 ಗಂಟೆಯಿಂದ 12 ಗಂಟೆ ತನಕ ಎಲ್ಲ ಕೆಲಸ ಮುಗಿಸಿ ಹೋಗಿರ್ತೀನಿ ನಾನು.
ಏನೋ ಅಕಸ್ಮಾತ್ ಒಂದ್ ಉಳಿಸಿ ಹೋಗಿದ್ ನಾ ಬಂದ್ ಮಾಡ್ತಂತವ.
ಏನು ಬೇಡ, ನಾವು ಇರ್ತೀವಿ ಅವಾಗ.
ಇದ್ರ ಹೋಯ್ಕೋ.
ಆಮೇಲೆ ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ. ನಾವು ಸಣ್ಣ ವಯಸ್ಸಿಂದಲ್ಲ ನಡಬರ್ಕ ದೋಸ್ತಿ ನಮ್ಮಿಬ್ರದು. ನಿನಗೆ
ನಡ್ಬರ್ಕ ನಡ್ಬರ್ಕ ಯಾಕಲೆ?
ಅವಾಗ ನಾವು ಅವಾಗಲ್ಲ ರೋಡ್ನ್ಯಾಗ ಸಿಕ್ಕ.
ಹಾ ಅವಾಗಲ್ಲ, ಹೌದಾ ಹೇಳಕ್ಕಿ.
ನಾ ಬೇರೆ ಊರವನ್ನು ಕನಿಕರದಂಗ ಕೊಟ್ಟವ ಪಾಪ. ನಮ್ಮ ಊರಾಗ ನೀ ನಮ್ಮಂಗಪ್ಪ ಅಂತಂದು ಹೇಳಿ ನನಗೊಂದು ಸ್ಥಾನ ಕೊಟ್ಟಿದ್ದ ನಾವು,
ಯಾವ ಸ್ಥಾನ?
ಸ್ನೇಹಿತನ ಸ್ಥಾನ.
ಹಾ ಸ್ನೇಹಿತನ ಸ್ಥಾನ.
ಅದಕ್ಕಾಗಿ ನೀನು ನಾಚಬಾರ್ದು, ಅವಂಗ ತುರ್ಸು.
ತುರ್ಸಾಕೇನ್ ಗಜಕರ್ನಾಗೈತೇನ್ಲೇ ನಾನು?
ಯಪ್ಪ, ಇಂಗ್ಲೀಷ್ನ್ಯಾಗ ತೋರ್ಸನಕ ತುರ್ಸು ಅಂತಾರ.
ಓ ಮತ್ ಕನ್ನಡದಾಗ ಏನ್ ಕೆರ್ಕೋತಾರನ?
ಸುಮ್ರ ಅವಂಗ ತುರ್ಸು.
ಹೇಳು.
छोड़ो जी,
ಹಾ, ಚುಡು ಅಂತ.
ಏ ಪಾಪ ನನ್ನ ಮಗನ,
मुझे शर्म आते हैं।
ಯಾಕೋ ಪುಲ್ಲ
ಲೇ ಪಾಪ ಮದ್ವೆ ಆಗೋದು ದೊಡ್ಡದಲ್ಲ, ಹೆಂಡ್ರಿಗೆ ಏನೇನ್ ಬೇಕಾ ತಿನ್ಸುದ್ ನೋಡ್ಬೇಕು.
ಏನ್ ತಿನ್ಸ್ಬೇಕು?
ಆಕೆ ಚೋಡ ಆತ್ ನೋಡು.
ಏ, ಇವಂಗ ಇಂಗ್ಲೀಷ್ ಬರಂಗಿಲ್ಲ, ಅವ್ನ ಮುಂದೆ ಇಂಗ್ಲೀಷ್ ಮಾತಾಡ್ಬೇಡ ನೀನು. ಚೋಡು ಅಂತಂದ್ರ ಬಿಡು ಅನ್ನಂಗ.
ಓ ಚೋಡೋ ಅಂದ್ರೆ ಬಿಡು ಅಂದಂಗನ.
शर्म आते जी।
ಏ ಗಣ ತಿಂಡಿ ಹೆಣ್ಮಗಳ ಈಕಿ.
हाँ,
ಯಾಕ
ಮತ್ ಇಂಥ ತಂಡಾಗ ಈಕಿ ಸರ್ಬತ್ ಬೇಕತ್ತ ಈಕಿಗೆ? ಲಸಿ ಐತ್ ಕುಡ್ತಾಳೇನು ಕೇಳ.
ಅವ ಅದು ಗಟ್ಟಿ ಆಕೈತಿ ಮಗನ.
ಏ ಹೌದು, ಕಪ್ಪ ಆಕತ್ ಮತ್ ಹಿಂಗ್ ಒದ್ದಾಡ್ದಾಕತ್ ನೋಡು ಎದೆ ಹಿಡ್ಕೊಂಡು.
ನಂದು ಎದಿವ್ರಿ ಹತ್ರ ಹಂಗಾಕೈತಿ.
ನನ್ಗ ನಾಚಿಕೆ ಬರ್ತೈತೆ ಅಂತ ಹೇಳ್ರಿ ಈ ಬಾಡ್ಯಾಗ.
ನಾಚಿಕ್ ಬರಕ್ ಅದ್ರಾಗ ಏನೈತಿ? ನಿನಗ್ ತೋರ್ಸಿದ್ರು ಒಂದ, ನನಗ್ ತೋರ್ಸಿದ್ರು ಒಂದ.
ಆ
ನೀ ಏನು ಕೆಲ್ಸದಾಗ ಇಟ್ ಬಿಡಾಕತ್ತಿ ಒಲೆ?
ಮಕಾಲೆ.
ಏ ಹಂಗ ಹೇಳು ಒಲೆ.
ಹಾ
ಏ ಹಂಗ ನಾಚಕ್ ಹೋಗ್ಬಾರ್ದು. ಅವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ, ಪ್ಲೀಸ್ ತುರ್ಸು.
ಜಿ
ತೋರ್ಸ.
ಸರಕ್ ಜಿ.
ಬಾ ಅಂತ ನನಗೆ ಆಕಿ ಹಿಂಗ್ ಮಾಡಿ ನೋಡುದಿಲ್ಲ, ಹಿಂಗ್ ಮಾಡ್ಲಕ್ಕಿ ನನಗೆ. ನಾನು ನೋಡ್ರಿ ನೋಡಲ್ಲೇ,
ಹೌದು ಹೌದು. ಏನಂದಳೆ?
ಆಕಿ ನನಗೆ ಹಿಂಗ್ ಮಾಡ್ಲು.
ಹಿಂಗ ಮಾಡಿದಳ ಸೈಡಿಗೆ ಸರಿ ಅಣ್ಣ ಅಂದಳೆ ಯಾಕೆ ನಿನಗ?
ಬಾ ಅಲ್ಲ ನನಗೆ. ಅಲಾರ
ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಕಿಡ್ನಿ ಬೇಕಾ?
ಯಾಕ ಇವ
ಏ ಕಾಲ್ ಚೂಟಿ ಯಾಕ ಯಾ ಮಾವ ನಿಮ್ಮವ್ರು ಯಾರ್ಯಾರು ಬಂದ್ ಮಾವ ಮಾವ ಅಂದ್ರ ನಿಮ್ಮವ್ರು ನಾಳೆ ಊರ್ಲಾಗ
ಮಾವ
ಕಾಣದಂತೆ ಮಾಯವಾದನು ನಮ್ಮ ಮಾಮ ಓಡು.
ಬರ್ತಾರ. ನಮ್ಮ
ಮಾವ ನಾನ ನಾನ ಮಾವ.
ಚಲೋ ಆದ್ರ ಬಿಡು, ಬಸ್ ಸ್ಟ್ಯಾಂಡ್ ಮುಂದ್ ಹೋಗ್ರಿ, 1 ರೂಪಾಯಿ ಕೊಡ್ರಿ.
ಹಂಗ ಯಾಕ್ ಮಾತಾಡ್ತಿ ಮಾಮ?
ಇದೇನವಿ ತಾಳಿ ಗಿಳಿ ಹಾಕೊಂಡಿಲ್ಲ ಕೊಳ್ಳಾಗ? ಯಾರು ಇವನ್ ಜೋಡಿ? ಅವ ಏನೋ ಮಳ್ಳು ಮಾಡಿ ತಾಳಿ ಕಟ್ಟಿರ್ಬೋದು ನಿನಗ. ನಾ ಇದನ್ನ ನಂಬಂಗಿಲ್ಲ. ಕೆತ್ತೆಸೆದು ಬಿಡವ ಕಟ್ಟಿದ ತಾಳಿಯನ್ನು. ಈ ಸಮಾಜ ನಿನ್ನ ತಾಳಿ ಇಲ್ಲದ ಬೋಳಿ ಎಂದರು ಚಿಂತೆ ಇಲ್ಲ. ಈ ಸಮಾಜ
ಮಾವ ಹಂಗೆಲ್ಲ ಮಾತಾಡ್ಬೇಡ.
ಯಾಕೋ ಯಾರು
ನಮಗರ್ ಯಾರು ತಂದಿನ ತಾಯಿನ ಬಂದನ ಬಳಗನ, ನನಗೂ ಯಾರಿಲ್ಲ.
ಆ ಬೋಳಿ ಮೋನ್ ಕಟ್ಟಪ್ಪ ಇದು ಕಟ್ ಮಾಡಿಬಿಟ್ರಲ್ಲ
ಏನ
ಮತ್ ನೀನ ಮಾತಾಡೋ ಅಲ್ಲಿ ಮತ್ತದ
ಯಾಕ? ನೀವು ಹೇಳ್ಕೊಡ್ಬೇಕು ನನಗ
ಏ ಮುಜ್ರ ಆಮೇಲೆ ನನಗರು ಯಾರು ಇಲ್ಲ.
ಆಮೇಲೆ.
ಮತ್ ನೀನು ನಮ್ಮ ಅಣ್ಣಾಗಿ ನನ್ನ ಉಳಿ ತುಂಬಿಸ್ ಕಳ್ಸ.
ಏ ಸರಿ ನಿಮ್ಮ ಬರ್ತಾರ ಹಂಗ ನೋಡಿ ಇವ್ರು. ಅವ್ರು ಪ್ರೀತಿ ಮಾಡ್ಬೇಕಾರ ಚಿನ್ನ ರನ್ನ ಮುದ್ದು ಬಂಗಾರ ತರ, ಇವ್ರವ್ರ ಕೈ ಕೊಡ್ಬೇಕಾದ್ರ ಅಣ್ಣ ಅಂದ್ ಕೈ ತೊಳ್ಕೊತಾರ. ನಿಮ್ಮ ನನಗ ಅಷ್ಟಲ್ಲ, ನಮ್ಮ ಹುಡುಗರು ಎಷ್ಟು ಅದಾವ ಇವ್ ಕಟ್ಟೋಗಿ ಹೇಳ್ತೀನಿ. ಯಾರು ನಿಮ್ಮವ್ರು ಪ್ರೀತಿ ಮಾಡೋ ಮಠ ಮಾಡಿ ಅಣ್ಣ ತಮ್ಮ ಹತ್ತಿರ ನಿಮ್ಮವ್ರು ನಿಮ್ಗೆ ಎಲ್ಲರಿಗೂ ಬಗಲ ಕುರ್ರಾಗಿ ಬಸಿಲ್ ನಿಮ್ಮವ್ರು ಹಿಂಗ ಅಡ್ಡಾಡ್ರಿ ವಿಲಿ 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 ಅಡ್ಡಾಡ್ಬೇಕು ನೋಡಿ ನಿಮ್ಮವ್ರು. ಅಣ್ಣಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕಡೆಸಳಲ್ಲೋ, ಪ್ರೀತಿ ಹುಚ್ಚ ನನಗಿಡಿಸಿ ನನ್ನ ಅಂಗಿ ಹರದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ. ಹಿಂಗ ಮೋಸ ಮಾಡ್ತಿ ಅಂತ ತಿಳ್ಕೊಂಡಿರ್ಲಿಲ್ಲ. ಅಲ್ಲಲೇ ನಿಮ್ಮ ಮನೆತನದ ಕೂದ್ಲಿದ್ದವ್ರು ನಡೆಯಂಗಿಲ್ಲಲ್ಲ, ಮತ್ತೆ ಕೂದ್ಲದಾವಲ್ಲ
ಏ ಅದಕ್ಕೇನ್ ಸಂಬಂಧ ನನಗ?
ನಿನಗೆ ಸಂಬಂಧ ಐತಿ.
ಯಾಕ
ಈಗ ಫಸ್ಟ್ ಸ್ಟೆಪ್ ನೀ ಒಳಗೆ ಬಂದಿದ್ದ, ನೀನು ಒಳಗೆ ಬಂದು ಮನೆಗೆ ಬಂದಿಲ್ಲ ನೀನು. ಇನ್ನೂ ರೋಡ್ನಾಗ ಅದೀವಿ ನಾವು. ಗುಡ್ದಾಗ ಮದುವೆ ಆತಾರ ರೋಡಿಗೆ ಬಂದ್ವಿ. ಇನ್ನು ಮನೆಗೆ ಹೋಗ್ಬೇಕಾದ್ರೆ ನಮ್ಮವ್ವ ಕತ್ತಿ ಬಟ್ಟ ತೊಗೊಂಡು ರೆಡಿ ಇಟ್ಟಿರ್ತಾಳ. ಯಾಕಂದ್ರೆ ನಮ್ಕಿಂತ ಜಾಸ್ತಿ ಕೂದಲು ಯಾರಿಗೂ ಇರಬಾರ್ದು ನಮ್ಮ ಮನ್ಯಾಗ. ಅದ್ರ ಸಂಬಂಧ ನೀ ಆ ಹೊಸ್ಲಿ ಮನೆ ಏನ್ ಇಟ್ಟಿರ್ತಲ್ಲ, ಏನದು ಸೇರ್ ಒದ್ದು ಹಿಂಗೆ ಒಳಗೆ ಬಂದಿ ಅಂತ ತಿಳ್ಕೊ ನೀನು.
ಸೇರು
ನಮ್ಮವ್ವ ಕತ್ತಿ ಬಟ್ಲ ತೊಗೊಂಡು ರೆಡಿನೇ ಇರ್ತಾಳ. ನಿನ್ನ ಮೊಣಕಾಲ ಸಂಧ್ಯಾಗ ತಿರಿ ಇಟ್ಕೊಂಡು ಹಂಗ ಚರ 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 ಕೆತ್ತಿದ್ದಿಲ್ಲ ಅವನು ಹಂಗ ಸರ್ರ ಅನ್ಬೇಕು.
ನೀ ಬೋಳ, ನಾ ಯಾಕ ನನ್ಗ್ಯಾಕ?
ನೀನ್ ಮೇಲೆ ಬೋಳಿ ಅಂತಾರ ಅಂತಾರ.
ಏ
ಅಂತಾರ.
ಮಾವ
ನಮ್ಮ BM Kattappa, ನೀನು BM ಕಟ್ಟಿ.
ಬಿಟ್ನ ನೋಡೀಗ.
ಓ ನೀ ಹಿಡ್ತಾ ಹಿಡ್ದು ಕೆಟ್ಟಿ.
PM Kitty
ಏ ಹಂಗೆಲ್ಲ ಮಾತಾಡ್ಬೇಡ.
ಯಾಕ?
ಅವರು ನಮ್ಮ ಮನೆಯವರು ಹೆಂಗದಾರ ನೋಡು, ಹಂಗ ಜೂನಿಯರ್ ಸುದೀಪ್ ಇದ್ದಂಗದಾರ.
ಆ ಹರ
ನೀನ್ ಹಂದೆನ ನಾವು ನೀವ ಜೂನಿಯರ್ ಸುದೀಪ.
ಸುದೀಪ್ ಅಂತ ನಾನಂತೀನಿ ಹಂದಿ ಮಾಡ್ದ ಮಾಡ್ದೈತ್ ನೋಡ.
ಮತ್ತ ಅವ
ಏ ನನ್ನ ಮ್ಯೂಸಿಕ್ ನಾ ಕೊಟ್ಟನೆ ಪಾಪ ಅವ್ರು ಚಾ ಕುಡಿಯಾಕತ್ತಾರ.
ನಾವ್ ಜೂನಿಯರ್ ಸುದೀಪ 6 ಫೂಟ್ ಅದಾನ, ತಿವೇನ್ 3 ಫೂಟ್ ಏನ್ ಮಡಿಚೇನು ಎಲ್ಲಿಟ್ಟಾನ ಅವ?
ಏನ?
6 ಫೂಟ್ ಅದಾನ, ಇವ್ 3 ಫೂಟ್ ಅದಾನ, ಇನ್ 3 ಫೂಟ್ ಎಲ್ಲಿ ಮಡಿಚಿ ಎಲ್ಲಿಟ್ಟಾನ ಅನ್ನಿ.
ಮೂಗಿನಾಗ ತುರ್ಕೊಣ.
ಓ ಹೋಗಕ್ಕ ಬಿಡು, ದೊಡ್ಡದಾವ ಹೋಲ್.
ಓ
ನಾವು ಹಂಗದ ನೋಡ, ನಾವು ಇಂಥವ್ ಸಿಕ್ಕ ನಿನಗೆ ಹೋಗಿ ಹೋಗಿ. ಈ ಹುಡುಗಿಯರ ಕಾಮನ್ ಮಿಸ್ಟೇಕ್ ಹಿಂಗ ಪ್ರೀತಿ ಮಾಡ್ಬೇಕಾದ್ರೆ ದರ್ಶನ್ ನಂಗೆ ಹೈಟ್ ಇರ್ಬೇಕು, ಸುದೀಪ್ ನಂಗೆ ಕಲರ್ ಇರ್ಬೇಕು ಅಂದಿರ್ತಾರ. ನಮ್ಮಂತ ಬಡ್ರ ಮಕ್ಳು ಕೈ ಕೊಟ್ಟು ಮತ್ತೆ ಇಂಥವ್ನ ಮದುವೆ ಆಗಿರ್ತಾರ ನೋಡ್ಬೇಕು. ಹೊಟ್ಟೆ ಡುಮ್ ಇದ್ದು, ಮೂಗು ದೊಡ್ಡ ಇದ್ದು, ತಲ್ಯಾಗ ಬೂಳಿದ್ದು ಇಂಥವ.
ಸರ್ಕಾರಿ ನೌಕರಿ, ಸರ್ಕಾರಿ ನೌಕರಿ ನನಗ
ಯಾರಿಗೆ ಏನ್ ಪಾಯ್ಖಾನೆ ತೊಳಿತಾನ ಗೌರ್ಮೆಂಟ್
ಅವಂಗ ಪೈಖಾನಿ ಗೋರ್ಮೆಂಟ್ ಇರ್ತಾವಂತ ಗುರುದತ್ತೆ ಟೆಂಡರ್ ಆಕತ್ತದ.
ಟೆಂಡರ್ ಆಗತ್ ಮತ್ತೆ ಅದ ಐತೇನ ಅಂತ ಕೇಳಿನಿ.
ಮಾಸ್ತರ್ ದಿನಪ್ಪ, ಹೆಡ್ ಮಾಸ್ಟರ್.
ಯಾ ಮಾಸ್ತರ್ ಅಯ್ಯಪ್ಪ ನೀನು?
ನಿನ್ನ ಮ್ಯಾಲ ನಿನಗ ಹೊಯ್ಕೋತ ಹೋಗ್ಕಡೆ.
ಇದು ಮಾಸ್ತರ್ ಅಂತ ಅವ.
ಏನು ಆಯ್ತು
ಹೋಗಪ್ಪ, ಸುಮ್ಮನೆ ಕಿರಿಕಿರಿ ಮಾಡ್ಬೇಡ. ಅಣ್ಣಾಗ ಹಿಂಗೆಲ್ಲ ಮಾತಾಡ್ತೇನೆ ನೀನು.
ಅಣ್ಣ, ನಿಮ್ಮ ನನ್ನ ಅಂದೆ ಅಂದ್ರೆ ಬಾಯಿ ಮೇಲೆ ಬಡಿತೀನಿ ನಿಮ್ಮ ಮೌನ.
ಅಣ್ಣ ಹಂಗೆಲ್ಲ ಅನ್ಬಾರ್ದು ಅಣ್ಣ.
ಹೇ ನಿಮ್ಮ ಮೌನ್ ನನ್ನ ಬಿಟ್ಟು ಹೊಕ್ಕಿದ್ರೆ ಹೋಗು, ಆದ್ರೆ ಅಣ್ಣ ಅಂದ ಆ ಶಬ್ದಕ್ಕಿರೋ ಕಳಂಕ ಹತ್ತಿರ ಬೇಡ ನೀ, ಆ ಶಬ್ದಕ್ಕ ಬೇಡ. ದೊಡ್ಡವ್ರು ಒಂದ್ ಮಾತು ಹೇಳ್ಯಾರ, ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನ್ ಬೀಳಂಗಿಲ್ಲ, ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನ್ ಬೀಳಂಗಿಲ್ಲ, ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕ ನಮ್ಮಂತ ಹುಡುಗರ ಜೀವನ ಏನ್ ನಿಲ್ಲಂಗಿಲ್ಲ.
ಏನಂತ?
ಒಂದಲ್ಲ ಒಂದಿನ ಮಳಿ ಆಗಿ ಆಕೈತಿ, ಹಂಗ ಬಿಟ್ಟು ಅದು ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ. ನಿನಗೆ ನಾ ದೇವ್ರ ಬಂಗಾರನೂ ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ. ಬಂದ್ರ ಬಾ, ಬರ್ಲಿಲ್ಲ ಅಂದ್ರ ಹೊಯ್ಕೋತ ಹೋಗ. ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ. ಐಶ್ವರ್ಯರ ಏನ ನೀ, ಐಶ್ವರ್ಯರ ಏನ, ನಿನಗೇನ ಬಂಗಾರದ್ದ ಧನ, ನಿನಗೇನ ಬಂಗಾರದ್ದ ಧನ, ನಿನಗೇನ ಬಂಗಾರದ್ದ ಧನ, ನಿನಗೇನ ಬಂಗಾರದ್ದ ಧನ.
ಬಂದರೆ ಬರ್ತೀನಿ, ಹೋದರೆ ಹೋಗ್ತೀನಿ, ಬಂದರೆ ಬರ್ತೀನಿ, ಹೋದರೆ ಹೋಗ್ತೀನಿ, ನೀ ಯಾರು ಕೇಳಾವ ನಂಗ, ನೀ ಯಾರು ಕೇಳಾವ? ಲೇ ಕೆಂಪು ಭಾಡ್ಯ, ನೀ ಏನ್ ಬಂಗಾರ ಕೊಡ್ಸಿ ಏನ ನನ್ಗ ಬೆಳ್ಳಿ ಕೊಡ್ಸಿ ಏನ, ನೀ ಏನ್ ಬಂಗಾರ ಕೊಡ್ಸಿ ಏನ ನನ್ಗ ಬೆಳ್ಳಿ ಕೊಡ್ಸಿ ಏನ?
ಏನ್ ಮಾಡಕ್?
ಮನಸ್ಸಿನ ಮ್ಯಾಲಿತ್ತ ಹುಡುಗಿ ಬರ್ಪೂರ, ಆದ್ರೆ ನೀ ಮಾಡೋ ದಿಮಾಕ ಮಾಡಂಗಿಲ್ಲ ಯಾರ್ಯಾರ.
ಹೋದ ಮಾವ.
ನೀ ನನ್ನ ಮನಸ್ಸಿನ್ಯಾಗ ನನ್ನ ಕನಸಿನ್ಯಾಗ, ಆದ್ರೆ ಹುಡುಗಿ ಉಳಿಯಲಿಲ್ಲ ಪಾಪ ನೀ ಅವನ ನಸೀಬದಾಗ. ನಿಂಗ ಸೋನುನು ಒಂದ ಜಾನುನು ಒಂದ, ಸೋನುನು ಒಂದ್ ಜಾನುನು ಒಂದ, ತಪ್ಪಾಗಿ ತಿಳಿದೇನ ನೀ ಏನ್ ತಪ್ಪಾಗಿ ತಿಳಿದೇನ?
ಅವಿ, ಇನ್ ಮೇಲೆ ನಾನು ನಿನಗ ಬಂಗಾರ ಕೊಡಿಸ್ತನಾಳ, ನಿನಗ ಬೆಳ್ಳಿ ಕೊಡಿಸ್ತಾನ, ನಿನಗ ಬಂಗಾರ ಕೊಡಿಸ್ತಾನ, ನಿನಗ ಬೆಳ್ಳಿ ಕೊಡಿಸ್ತಾನ.
ಕೊಡಸ್ಲಿ ಟಕಳ ಕೊಡಸು. ನೀ ಮಾಡ್ಕೊಂಡ್ ಹ್ಯಾಂಡ್ರ ಅಂದ್ಮೇಲೆ ನೀನ ಕೊಡಸ್ಬೇಕಲ್ಲ, ನಾ ಯಾಕೆ ಕೊಡಸ್ಲಿ? ನನ್ನ ಅಂಡರ್ವೇರ್ ಹರಿದ್ 3 ತಿಂಗಳಾತು. ಅವ್ನು ಕೊಡಸ್ಬೇಕಂತ. ಈಕಿ ನೋಡು, ಏನೆಲ್ಲ ಕೊಡಿಸಿದ್ನೆ ನಿನಗ. ಮೊನ್ನೆ ಅಲ್ಲಿ ಭೇಟಿ ಆದಾಗ ಅದನ್ನ ತಿನ್ಸಿದ್ನಿ, ಇಲ್ಲಿ ಭೇಟಿ ಆದಾಗ ಇದನ್ನ ತಿನ್ಸಿದ್ನಿ, ಮೊನ್ನೆ ಅಲ್ಲಿ ಭೇಟಿ ಆದಾಗ ಅದನ್ನ ತಿನ್ಸಿದ್ನಿ.
ಏನ?
ಅದು ಇದು ಪಾನಿ, ಗೋಬಿ, ಬೇಲು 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 ಇಷ್ಟೆಲ್ಲ ತಿಂದು ಮತ್ ನನಗ ಮೋಸ ಮಾಡ್ತಿಯಲ್ಲ ನೋಡಪ್ಪ.
ಏ ಹೋಗಪ್ಪ
ದಯಮಾಡಿ ನನ್ನ ವಾರ್ಗ ಅಂತಂದ್ರ ಆಕಿ ಈಕಿ ಹುಡುಗಿ ಅದನ್ನ ಕೊಡಿಸತ್ತಾಳ ಇದನ್ನ ಕೊಡಿಸತ್ತಾಳ, ಯಾರು ಕೊಡಿಸಿ ಕೊಡಿಸಿ ಅಳಗಲಾಗಕ್ ಹೋಗ್ಬೇಡ್ರಿ. ಯಾಕಂದ್ರ ನಮ್ಮ ಕೈಲಿ ಕೊಡಿಸ್ಕೊಂಡ್ ನಮ್ಮ ಮನೆ ದೀಪ ಹಚ್ಚಿ ನಮ್ಮ ಜೋಡಿ ಸಂಸಾರ ಮಾಡುವ ಒಬ್ಬ ಹುಡುಗಿಯರು ನನ್ನ ಕಣ್ಣಿಗೆ ಕಾಣುವಲ್ರು. ನಮ್ದೆಲ್ಲಾ ಕಸ್ಕೊಂಡ್ ನಮ್ ತಲಿ ಬೋಳಿಸಿ ಮತ್ತೊಬ್ಬನ ಮನೆ ದೀಪ ಹಚ್ಚಾರ ಬಾಳ್ ಮಂದಿ ಆಗ್ಯಾರ. ಅದಕ್ಕ ಅವ್ರ ಸಂಬಂಧ ಅಳಗಾಲಾಗಕ್ ಹೋಗ್ಬೇಡ್ರಿ. ಇನ್ನು ನಿಮಗ್ ಕೊಡಿಸ್ಬೇಕು ಚಂದಂಗ್ ಇಡ್ಬೇಕು ಅನ್ನೋದಿತ್ತಂದ್ರ ನಮ್ಮನ್ನ ಹೊತ್ತು ಹೆತ್ತು ಸಾಕಿದಂತ ತಂದೆ ತಾಯಿಗೆ ಹೊಟ್ಟೆ ತುಂಬ ಊಟ ಹಾಕಿ ಜಾಕಿಲೆ ನೋಡ್ಕೊರ್ರಿ. ಆ ದೇವ್ರು ನಮ್ಮನ್ನ ಸ್ವರ್ಗಕ್ಕೆ ಕರ್ಕೊಂಡ್ ಹೋಗ್ಕಣ. ಇರ್ಲಿಲ್ಲ ಅಂದ್ರೆ ನಿಮ್ಮೂರ್ ನರಕದಾಗ ಬೀಳ್ರಿ ಅಂತ ಅಲ್ಲೇ ಒದ್ದು ನರಕದಾಗ ತುರುಕಿ ಬಿಡ್ತಾನ ನಮ್ಮ. ನಿಮ್ಮ ನಿನ್ನ ಸಂಬಂಧ ನಾ ಏನ್ ಸೇರಿ ಕುಡುದು ಸಾಯ್ತಾನ ಅಂತ ನೀ ತಿಳ್ಕೊಳಕ್ ಹೋಗ್ಬೇಡ. ಆಗ್ಯಾ ವೇಸ ಬಂದ ವೇಸ ನಿನ್ ನಾವು ನಿನ್ನಂತ ಉಂಟು ನಾ ಏನ್ ಮಾಡಿ ಚಂದಂಗ್ ಬಾಳೆ ಮಾಡ್ಕೊಂಡ್ ತಿಂದ್ರ ನಿನ್ನಂತ ಹೊತ್ತು ಬರ್ತಾವ ನೋಡ್ರಣ. ಹುಡುಗ ಕೈ ಕೊಟ್ಟಾಳತ್ ಯಾರು ಶಿಸ್ತ ಸೆರೆ ಕುಡುದು ಕಳು ತೂತು ಬೀಳಿಸ್ಕೊಂಡು ಯಾರು ಸಾಯಕ್ ಹೋಗ್ಬೇಡ್ರಿ. ಯಾಕಂದ್ರ ಒಂದು ಹುಡುಗಿ ಕೈ ಕೊಟ್ರೆ ಏನಾತು, ಪ್ರೀತಿ ಮಾಡಕ್ ಸಾವಿರಾರು ಹುಡುಗಿಯರು ಸಿಗ್ತಾರ. ಆದ್ರ ಹುಡುಗಿ ಕೈ ಕೊಟ್ಟಾಳತ್ ನಾವೇನಾರ ಚಿಂತೆ ಹಚ್ಕೊಂಡ್ ಸೆರೆ ಕುಡು ಸತ್ತು ಆದ್ರ ನಮ್ಮನ್ನ ನಂಬ್ಕೊಂಡು ಕೂತಂತ ನಮ್ಮ ತಂದೆ ತಾಯಿಗೆ ಇನ್ನೊಬ್ಬ ಮಗ ಸಿಗಂಗಿಲ್ಲ.
ಅಪ್ಪಾಜಿ ಯಾಕೋ
ಯಾಕಪ್ಪಾಜಿ? ನಮ್ಮ ಅವ್ನ್ ಮನ್ ಮೊನ್ನೆ ಮಕ್ಕಳ ಆಪರೇಷನ್ ಆಗ್ಯಾವ, ಅದಕ್ಕ ನಮ್ಮ ಅಪ್ಪಿನ ಎಟ್ಟ ಸೆಂಡ್ ಮಾಡಿದ್ರು ನಮ್ಮ ಅವ್ನ್ ರಿಸೀವರ್ ಕಿತ್ತೋಗದಾರ.
ಹೋಗು, ನಮ್ದು ಫಸ್ಟ್ ನೈಟ್ ಐತಿ, ಕಿರ್ಕಿರಿ ಮಾಡ್ಬೇಡ ಹೋಗು.
ಎಲ್ಲಿ? ಅಯ್ಯೋ ಅಯ್ಯೋ ದುರ್ವಿಧಿ, ಇವತ್ತು ನಿಮ್ಮದು ಕತಲ್ ರಾತ್ರಿ
ಯಾಕ? ಹೌದೌದೌದು.
ಆಯ್ತು. ದೋಸ್ತ ಏನ್ ಹುಡ್ಕಾಡಕತ್ತಿ ದೋಸ್ತ?
ನನ್ನ ಕರೆದಿ ಮಾತ್ನ್ಯಾಗ
ಈ ಮಾತನ್ನ ಕರಿಬೇಕು ನಾನು ಅಲ್ಲ. ಕೊನೆ ಪಕ್ಷ ದೋಸ್ತಿ ತಂದಲ್ಲಿ ಒಂದು ಮಾತನ್ನಾದ್ರೂ ನಡೆಸ್ಕೊಡ್ತೀನಪ್ಪ.
ಯಾವ್ದು ಹೇಳಪ್ಪ, ಯಾವ್ದು ಹೇಳು, ಯಾವ್ದು ಹೇಳು.
ನೋಡಪ್ಪ, ಗಲ್ಲಿಗೇರಿಸ್ಬೇಕಾದ್ರೂ ಕೊನೆ ಆಸೆ ಕೇಳಿ ಗಲ್ಲಿಗೇರಿಸ್ತಾರಂತ.
ಹಾ
ಎಷ್ಟೇ ಆಗ್ಲಿ ನಾನು ನೀನು ಪ್ರಾಣ ಸ್ನೇಹಿತರು.
ಅರೇ ಭಾಳ ಕೆಟ್ಟ.
ನಂದು ಒಂದು ಕೊನೆ ಆಸೆ ಐತಿ, ಅದನ್ನ ತೀರಿಸ್ತೀನು.
ಯಾವುದು?
ಮದುವೆಗೆ ಅಂಕರು ತೋರಿಸ್ಲಿಲ್ಲ, ಮದುವೆಗೆ ಬರ್ಲಿಲ್ಲ, ನಾ ನೋಡ್ಲಿಲ್ಲ. ಕೊನೆ ಪಕ್ಷ ಇವತ್ತು ಫಸ್ಟ್ ನೈಟ್ ಇದೆ ಅಂತ ಹೇಳ್ತಿದ್ಯಾ?
ಯಾರೂ ಕರೆದಿಲ್ಲ. ಹೌದೌದೌದೌದು.
ಇವತ್ತೊಂದಿನ ಇದ್ದ ಫಸ್ಟ್ ನೈಟ್ ನೋಡ್ಕೊಂಡು ಹೋಗ್ಬೋದಾ?
ಸಾರಿ ಸರ್, ನಾವು ಫಸ್ಟ್ ನೈಟನ್ನು ಮನೇಲಿ ಇಟ್ಟಿಲ್ಲ, ಮೇನ್ ಸರ್ಕಲ್ದಾಗ ಇಟ್ಟಿವಿ ಅಲ್ಲಿ.
ಯಾಕೆ ಮತ್ತೆ?
ಸರ್ಕಲ್ನ ಕುರ್ಚಿ ವ್ಯವಸ್ಥೆ ಎಲ್ಲ ಐತಲ್ಲ,
ಇಲ್ಲ, ಎಲ್ಲರಿಗೂ ಡೆಸ್ಕ್ ಹಾಕ್ಬಿಟ್ಟಿನಿ, ಸ್ಟೆಪ್ ಬೈ ಸ್ಟೆಪ್ ಡೆಸ್ಕ್.
ಸ್ವಲ್ಪ ಮತ್ ಜಾಗ ಗೀಗ ಸಿಕ್ಕಿರಾಕಿಲ್ಲ. ಮುಂದಿನ ಡೆಸ್ಕಿಗೆ ಒಂದ್ ಖರ್ಚು ಬಿಡ್ ದೋಸ್ತ್, ನಾ ಬಂದ್ ಕುಂದಿರ್ತನ.
ಇಲ್ಲ ನಿಂಗೆ ಜಮ್ಕಾನ ಇಟ್ಟಿರ್ತೀನಿ ಒಂದು ಸಾಕಾಕೊಂಡು ಮಕ್ಕೊಂಬಿಡು ಹಚ್ಕೊಂಡು.
ಅಯ್ಯೋ ನನಗ್ ನೆನಪ ಇಲ್ಲ.
ಏನು
ಅವಿ ನಿನಗೆಲ್ಲ ಇವ್ ಹೇಳಿ ಮದ್ವೆ ಆಗ್ಯಾನ ಏನ್ ಸುಮ್ ಸುಮ್ಮ ಮದ್ವೆ ಆಗ್ಯಾನ?
ಟೈಮ್ ಪಾಸ್ ಮಾಡ್ಯಾನವ.
ಹೇಳೇ ಆಗ್ಯಾನ.
ಹೇಳ, ಏನ್ ಹೇಳ್ಯಾನ?
ಅಯ್ಯ, ಇಂಥ ಉದಯ ಮಾಡ್ತೀನಿ, ಇಂಥ ಮನೆ ಐತಿ, ತಂದೆ ತಾಯಿ ಅದಾರ ಎಲ್ಲ ಹೇಳ್ಯಾನ.
ತಂದಿಲ್ಲ ತಾಯಿ.
ಅವ ಹೇಳ್ಬೇಕಾದದ್ದ ಹೇಳಿಲ್ಲ ನಿನಗ, ಅವಂದ ಅದೇ ಇಲ್ಲ.
ಏನ ಏನಿಲ್ಲ,
ಒಂಥರ ಅವನು ಸಿಮ್ ಇಲ್ಲದ ಮೊಬೈಲ್ ಇದ್ದಂಗ. ಅದು ಅನ್ಯಾಯವಾಗಿ ನಿನ್ನ ಜೀವನ ನೀನೇ ಹಾಳಚ್ಕೊಂಡ್ಬಿಟ್ಟೆ.
ಏನ್ ಹೇಳಕತ್ತಿ ನೀನು?
ಅವ 1500 ರೂಪಾಯಿ ಆಸೆಕ್ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡಾನ.
ಏನು ಅಂದ್ರೆ
ನಾ ಏನು ಅಂದ್ರೆ ನೀವು ಅನ್ನಕತ್ತೀರಿ
ನಮ್ಮ ಮಾವ ಏನು ಹೇಳಕತ್ತನ, ನೀವ್ ಯಾಕೆ ನನ್ಗೆ ಅನ್ಯಾಯ ಮಾಡಿದ್ರಿ?
ಮಾವ. ಈಕೇನು ಮರೆ ಸರ್ಪಂಚರದ ಕಲ್ಪನಾ ಆದ್ಮೇಲೆ ಈಕಿ. ನೀವೊಂದು ಚಾನ್ಸ್ ಕೊಡ್ಬೇಕಾಗಿತ್ತು. ಆ ಏನಾಗಿದೆ ನಿನಗ?
ಕೊಡ್ಬೇಕಾಗಿತ್ತು.
ಏನಾಗಿದೆ ನಿನಗ?
ಏನೂ ಆಗಿಲ್ಲ ನನಗೆ, ನಮ್ಮ ಮಾವ ಏನ್ ಹೇಳಕತ್ತಾನ?
ಹೆಣ್ಮಕ್ಳ ತಲೆಗೆ ಏನೇನು ತುಂಬಾಕತ್ತೋ ಬಡ್ ಬರಾಸ್ಕಲ್.
ನಾನ್ ಯಾಕೆ ತುಂಬಲೆ, ಇದ್ದದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದ್ ಎದಿಗ್ ಹೋದ್ರ ಅಂತ.
ಎಸ್, ಏನಾಯ್ತು ಏನಾಯ್ತು ಏನಾಯ್ತು?
ಅವತ್ ನೀ 500 ರೂಪಾಯಿ ಫೋನ್ ಪೇ ಮಾಡಂದಿ, ನನ್ನ ಹತ್ರ ಇಲ್ಲ ಅಂದೆ.
ಹೌದು
ಹೆಂಗಾದ್ರೂ ಮಾಡು ದೋಸ್ತ, ನನಗೀಗ ಅರ್ಜೆಂಟಾಗಿ ದುಡ್ಡು ಬೇಕು ಅಂದೆ.
ಹೌದು, ಭಾಳ ಕೆಟ್ಟ.
ನನಗೂ ತ್ರಾಸಿತ್ತು, ನಿನಗೂ ತ್ರಾಸಿತ್ತು. ಆ ಸೆಲ್ಫಿ ಹೊಡ್ಕೊಳ್ಳೋದ್ರಾಗ ಬಿಜಿ ಇದ್ದೀವಿ ಅವಾಗ.
ಹಾ
ಆಗ ಏನ್ ಮಾಡಿದ್ವು, ನೀ ಒಂದ್ ತಂದಲ್ ನಾನು ನೀನು ಕರ್ಕೊಂಡ್ ಹೋದ್ನ.
ಹ್ಞೂ, ತಂಬಾಕು ಬಾ ಅಂದಿಲ್ಲ.
ಹಾ, ಅಲ್ಲಿ ಒಂದು ಸುಂದಿನ ಇಂಜೆಕ್ಷನ್ ಮಾಡಿದ್ರು, ಮರಗಟ್ಟುವ ಇಂಜೆಕ್ಷನ್ ಅಂತಾರಲ್ಲ ಅದು.
ಹಾ, ಒಟ್ಟ ಸತ್ಯನಾಶ ಆಗಿದ್ ಬಿಡ. ಅವಾಗ ಬೆಳಿಗ್ಗೆ ಎದ್ದು ನೋಡಿದಾಗ ಇಲ್ಲಿ ಎರಡು ಹೊಲಿಗೆ ಬಿದ್ದಿದ್ದು.
ಹಾ, ಅದು ಮಾಡಿದ್ರು. ಹಾ, ಅದೇ ಅದೇನ್ ಹುಲಿಗೆ ಬಿದ್ದಿತ್ತಲ್ಲ ಅವಾಗಲೇ ನಡೆದು ಹೋಗಿತ್ತು ಮಕ್ಕಳ ಆಪರೇಷನ್.
ಅಯ್ಯೋ,
ಅವ ಡಾಕ್ಟ್ರ್. ಏ ಮುಚ್ಚಬಾಯ್, ಏನ್ ದೊಡ್ಡದಾಗೈತದ? ಅವ್ ಡಾಕ್ಟರ್ ಪರಿಚಯದ ನನಗೆ. ಅವ್ನ್ ಹೇಳ್ತೀನಿ ನಾನು. ಅವ್ ಯಾವ್ದೋ ಬಾಟ್ಲಾಗ ಇಟ್ಟ ನೋಡಿನ ಅದನ್ನ.
ಏನಂತ?
ನೀಲಿ ಕಲರ್ ಬೂಚುಳಿತದಕ್ಕ, ನೀಲಿ ಕಲರ್ ಬೂಚುಳಿತದು. ಅದ್ರಾಗ ನಂದು ಐತಪ್ಪ ತೆಗೆದು ಹಾಕಂತ ಹೇಳ್ತೀನಿ. ಈ 15 ರೂಪಾಯಿ ತೊಗೊಂಡ್ರೆ ಈಗ 8 ರೂಪಾಯಿ ತೊಗೊಂತಾನ ಅಷ್ಟ.
ನೋ
ಕುಂಡ್ರಸಾಕ್ ಲೇಟ್ ಆಕತಿ, ಕುಂಡ್ರಸೋದು ಲೇಟ್ ಆಗಲ್ಲ ಬಾಬಿ, ಕಿತ್ತೋದು ಲೇಟ್ ಆಕತಿ. ಕುಂಡ್ರಿಸ್ಕೊಡ್ತಾನ ಅವ. ಎರಡು ಪೈಪ್ ಇರ್ತಾವ, ಆ ಕಡೆ ಈ ಕಡೆ ತುರುಕಿ ಬಿಟ್ರೆ ಮುಗಿದು ಹೋತು ಕ್ಲಾಸ್.
ನೋ ವೇ, ಚಾನ್ಸೇ ಇಲ್ಲ, ಏನ್ ಸಾಧ್ಯನೇ ಇಲ್ಲಲೇ.
ಕೈ ಕುಯ್ ಹಚ್ಚಿ ಬಿಡ್ತಾರ ಅದಕ್ಕೆ. ಯಾಕೋ ಯಾಕೋ ಯಾಕೋ?
ಅದು ಇದ್ರೆ ಪ್ಯಾವ್ಕಿಕರ ಹಚ್ಚಾನ ಕಡಿಗ್ ಮಳಿ ಹರ ಬಿಡ್ದಾನ.
ಹ್ಮ್
ಅವ ಅಲ್ಲೇನ್ ಇಟ್ಟಿದ್ದಲ್ಲ, ಅವ್ರ ಮನ್ಯಾಗ ಒಂದ್ ನಾಯಿ ಐತಲ್ಲ ಅಪ್ಪಾಜಿ, ಎಸ್, ಆ ಟಾಮಿ ಬಾಯಾಗ ಇಟ್ಕೊಂಡ್ ಹೋಗ್ಬಿಟ್ಟತ್ ಅದನ್ನ.
ಹ್ಮ್ ಅದು ಟಾಮಿ. ಟಾಮ್ಯಾ ಅದು ಸ್ತ್ರೀಲಿಂಗ ಇತ್ತಲ್ಲ ಅದು.
ಸ್ತ್ರೀಲಿಂಗ್ ಇತ್ತು.
ಹೆಣ್ಣು ನಾಯಿ ಓದತ್ತ ಅದನ್ನ. 108 ಬಾಟ್ಲಿ ಇದ್ರು ಎಲ್ಲ ಬಾಟ್ಲಿ ಬಿಟ್ಟು ನಂದ ಒಯ್ಬೇಕಾದ್ರ ಅದಕ್ಕೆ ಯಾರ ಹೇಳ್ಯಾರ, ಅವನ ಕಡೆ ಇದ್ರು ಅಷ್ಟ ಇರ್ಲಿಕ್ಕೂ ಅಷ್ಟ ಓದ್ಬಿಡ.
ಏನಂತ?
ಅವ್ವಾ,
ಇದು ಕೈಕಾಕ
ಮತ್ತೆ ಹೊಯ್ಕೊಳ್ಳೋದು ಜೀವನದಾಗ ಏನಾರ ಹೊಯ್ಕೋಬೇಕಲ್ಲ ಮತ್ತೆ.
ಈಗ ಏನ್ ಮಾಡೋದು?
ಮದ್ವೆ. ಏ ತಮ್ಮ, ಆ ಟಾಮಿ ಹುಡ್ಕಾಡ್ಕೊಂಡ್ ಹೋಗೋ.
ಆಯ್ತು ದೋಸ್ತ, ನೀ ನನಗ್ ಮೋಸ ಮಾಡಿರ್ಬೋದು, ಆದ್ರೆ ನಾನ್ ನಿನಗ್ ಮೋಸ ಮಾಡಲ್ಲ.
ಹಾ
ಹುಡುಕ್ತೀನಿ ನಿನಗೋಸ್ಕರ ಟಾಮಿನ ಹುಡುಕ್ತೀನಿ. ಒಂದ್ ದಿನ ಆಗ್ಲಿ ಎರಡು ದಿನ ಆಗ್ಲಿ ಹುಡುಕ್ತೀನಿ.
ಹೊರಸೋಲೆ
ಟಾಮಿನಾರ ತರ್ತೀನಿ, ಇಲ್ಲ ಟಾಮಿದರ ತರ್ತೀನಿ.
<laughs> ಯಾವ್ದಾದ್ರು ತಗೊಂಬಾರೋ.
ಅವ್ ಎರಡೂ ಸಿಗ್ಲಿಲ್ಲ ನಾನೇ ಬರ್ತೀನಿ.
ಇಲ್ಲೇ ಫೇಲ್ ಆತು.
ಯಾಕ?
ಮುಂದಾಕಿ ಏನ್ ಹೇಳಲೆ
ಅಲ್ಲ, ಮತ್ತಾಕಿಗೆ ಏನ್ರ ಹೇಳಕ್ ಬೇಕಲ್ಲ.
ಗೊತ್ತಾ? ಅಲ್ಲಿ ಕಟ್ ಮಾಡಿದಂದ್ರೆ ಏನ್ ಚಟ್ ಚಂದ ಆಕಿ ತೊಡದು. ಅಲ್ಲಿ ಕಟ್ ಮಾಡಿದಂದ್ರ ಟಾಮಿದರ ತೊಂಬ ಅದ್ರ ತೊಂಬ ಅವ್ರಿಗೆ ಬೇಕಾಗಿದ್ದೇನು ಮಕ್ಕಳು ತಾನೇ ಅಂದ್ಕೂಡ್ ನೀ ಅದ್ರ ಅಂದಿದ್ರ
ಸಾಕ್ ಸಾಕ್ ಮಾಡಿಯಲ್ಲ ನಮಗ ಇಬ್ಬರಿಗೆ.
ಏನ್ ನೋಡ್ರಿ ಉಪಯೋಗತ್ತಿ ಗಂಟು ಬಿದ್ದತ್ತ.
ಏನ್ ಮಕ್ಕಳಾಗ್ಲಿ ಹೋಲಾಕ ಹೊಯ್ಕೋತ ರಗಡ ಮಂದಿ ಅದಾರ ಆ ಕಡೆ.
ಮಾರೋ ಮಾರೋ ಮುಜೆ ಮಾರೋ. ನಂದು ಹೋಗೈತಿ, ನಿಂದು ಹೋಗಿಲ್ಲ. ಆ ಟಾಮಿ ತೊಗೊಂಡೋಗಿದ್ ನಂದು, ಅದು ಒಯ್ದ್ರ ಗುರ್ತಾಕೈತಿ ನಿಮ್ಗೆಲ್ಲರಿಗೂ.
ಹೌದು,
ಏ ಹೋಗ್ಲಿ ಬಿಡು ಮಾರಾಯ, ಅದು ಹೋದ್ರೆ ಏನಾಯ್ತು? ರಗಡ್ ಮಂದಿ ಇಲ್ಲ ಇಲ್ಲಿ.
ಏನ್ ಮಕ್ಕಳ ಕೊಡಕ?
ಹೇಯ್ ಹಂಗಲ್ಲ ಹಂಗಲ್ಲ, ದತ್ತಕ್ ತಗೊಂಡು ಜೋಪಾನ್ ಮಾಡ್ತೀನಿ ಮಕ್ಕಳನ್ನ.
ತಗೋ ಇದ ಮಾತಾಡ್ಬಿಡ್ರಿ ಇಬ್ರ.
ಏ ಅವ್ರವ್ರನ್ನ ಯಾಕೆ ದತ್ತಕ್ ತೋತ್ರಿ? ಎಲ್ಲಿ ಅವ್ರವ್ರನ್ನ ಯಾಕೆ ದತ್ತಕ್ ತೋತ್ರಿ? ಸುಮ್ಮ ಅವ್ರಿಗೆ ಏನ್ ಜಡ್ ಇರ್ತತ್ತೋ ಜಾಪತ್ ಇರ್ತತ್ತೋ, ಹಿಂದ್ ಗೊತ್ತಿರಂಗಿಲ್ಲ ಮುಂದ್ ಗೊತ್ತಿಲ್ದಾರ ನನ್ ದತ್ತಕ್ ತಗೋಬಾರ್ದು. ಮತ್ ನನಗಾರ ಯಾರದಾರ, ಹಿಂದೂ ಇಲ್ಲ ಮುಂದೂ ಇಲ್ಲ, ಮತ್ ನನ್ನ ದತ್ತಕ್ ತಗೊಂಡ್ಬಿಟ್ರಲ್ಲ ಯಾಕೆ?
ಸಾರಿ ಸರ್, ನಮ್ಮ ಮನೆಯಲ್ಲಿ ಅಷ್ಟು ಹಾಲಿಲ್ಲ.
ಅವ್ನ್ ಕೇಳ್ಬೇಡ ಮಾವ, ನಾನಿನ್ ದತ್ತಕ್ ತಗೋತೀನಿ. ನಾನು ನಿನ್ನಂತ ದೊಡ್ಡ ಮಗನ್ ಯಾವಾಗ ಹಳ್ದಿನ ಅಂತ ವಿಚಾರ ಮಾಡಕತ್ತೀನಿ.
ಚಲೋ ಆತ್ ಬಿಡು. ಮತ್ತೆ ಹಾಲು ಕುಡ್ಸಕ್ನ ತೋತ್ನತ್ತಾಳ, ನಿಂದೇನ್ಲೆ
ಅದೇನು ಹೆಡ್ ಸೆಟ್ ಮಾಡಿ ಏನು?
ಬಾಯಿ.
ಹುಚ್ಚು ನಾಯಿ. ಮುಂದಿನ ನಾನು ನೋಡವಿ ಎಲ್ಲಿಗೆ?
ಏ ಹೋಗ ಕಡೆ ತಿಳಿಬೇನಿ,
ಏ ನಿಮ್ಮ ಇಟ್ಟೋತನಾರ ಹಿಂಗತ್ತಿ ಮತ್ತೆ ಈಗ ಹೇಗೆ ತೆಲ್ಬೇನೆ ಅತ್ತಿಲ್ಲ ನಿಮ್ಮವ್ನು. ನಿಮ್ಮವ್ರು ಫಸ್ಟ್ ನೈಟ್ ದಿವ್ಸ ಕಾಟ ಮುರ್ದು ನಡ ಮುರ್ದು ಹೊಯ್ಕೋತ ಹೊರ್ರಿ ನಿಮ್ಮವ್ರು.
ನಮ್ಮನೆ ಕಾಟನೇ ಇಲ್ಲ.
ಮತ್ತೆ ಎಲ್ಲಿ ಡಬ್ಬ ಹಾಕೋತೀರಿ?
ನೆಲ್ಲಿ ಮೇಲೆ
ಭೂಕಂಪ ಈಗ ಒಳಗ ಹೋಗ್ರಿ.
ಹೋಗ್ತೇವ.
ನನ್ನ ದುರಡಗೊಂದಿಲ್ಲ ರೊಟ್ಟಿ ಮಾಡವಲ್ಲ ಯಾರಿಗೆ ಕೊಟ್ಟಿ, ಇಂಥ ಯಾಳೆ ತಂದಾಕಿಟ್ಟಿ ಹೇಳ ನಿಮ್ಮ ಮನದವರ ಮುಟ್ಟಿ. ನನ್ನ ದುರಡಗೊಂದಿಲ್ಲ ರೊಟ್ಟಿ ಮಾಡವಲ್ಲ ಯಾರಿಗೆ ಕೊಟ್ಟಿ, ಇಂಥ ಯಾಳೆ ತಂದಾಕಿಟ್ಟಿ ಹೇಳ ನಿಮ್ಮ ಮನದವರ ಮುಟ್ಟಿ. ತಂಗಾಳಿ ಹಾಗಿ ಬಂದಿ ಬಿರುಗಾಳಿಯಾಗಿ ವಾದಿ, ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ವಾದಿ. ಇಟ್ಟಿದ್ನಿ ನಾ ವಿಶ್ವಾಸ ಕಂಡಿದ್ನಿ ನೂರೆಂಟ ಕನಸ, ಇಟ್ಟಿದ್ನಿ ನಾ ವಿಶ್ವಾಸ ಕಂಡಿದ್ನಿ ನೂರೆಂಟ ಕನಸ. ನುಚ್ಚ ನೂರ ಮಾಡಿದೆಲ್ಲ ಹುಡುಗಿ ನನ್ನ ಮನಸ. ಮಾತಿನ ಗಿಳಿಯೇ ಮೂಕಳೆಯದೆಯ, ಪ್ರೀತಿಯ ಮರೆತು ನೀ ದೂರವಾದೆಯ. ಹೇ ಗೆಳತಿ ಹೇ ಗೆಳತಿ ಹೋ ಗೆಳೆಯೇ ಹೋ ಗೆಳೆಯೇ, ನನ್ನ ಅಂಗಯಾಗನಿ ಆಡುವ ಆಡುವ ಆಡುವ.
ಏನ್ ಮಾಡಾಕತ್ತಿ?
ನಿನ್ನ ಪ್ರೀತಿಯ ಕಾಣಿಕೆಯಾಗಿ ನಿಂದೊಂದು ಹಳಿದ ಪರ್ಕರ ಕೊಡ್ತೀಯ.
ಅದೇದಕ್ಕ?
ತಂಡಿ ದಿನಕ್ಕೆ ತಲೆಮಿಗೆ ಬಡ್ಡೆಗೆ ಇಟ್ಕೊಂಡ್ ಮನ್ಕೊಳಕ.
ನನ್ನ ಗಂಡನ ಬರ್ಮೋಡ ಐತ್ ಕೊಡ್ಲೆ.
ಕೊಡ, ಮಾಸ್ಕ್ ಮಾಡಿ ಹಾಕೊಂಡ್ಬಿಡ್ತೀನಿ ಮುಗಿಗೆ. ನಾ ಮಂಗ್ಯಾನ ಮಗನ ಬರ್ಮಾಡತ್ತು ನಾ ಏನ್ ಮಾಡ್ಲಿ? ಏಸ್ ತಿನ್ಸ್ಕೊಂಡ್ ಜಳಕ ಮಾಡ್ತಾನ, ಚಿಂಗ್ ಚಿಂಗ್ ನಾರ್ತಾನ. ಇನ್ ಅಂತವ್ ಜೋಡಿ ನೀ ಸುಖವಾಗಿ ಸಂಸಾರ ಮಾಡಿ ಉಪಯೋಗ ಇಲ್ಲ. ಮೊದಲ ಅವನ್ ತೇಕ ಅದ ಇಲ್ಲ.
ದಿವಸ ಜಳಕ ಮಾಡ್ಬಾರ್ದಿ, ಸಾಬೂನು ಹಚ್ಚ ತಿಕ್ಕೊಂಡು ತಿಕ್ಕೊಂಡು ಚರ್ಮ
ಯಾಕೆ? ಸಾವುತ.
ಚಂದುಳ ಚಂದ್ರಾಮವ, ಅವನ ಬಗ್ಗೆ ಏನ್ರ ಮಾತಾಡ್ಬೇಡ ನಡೆ.
ಟಿಂಗ್
ಅವ್ರ ಖಾನ್ದಾನ್ದಾಗ ಸ್ಮಾರ್ಟ್ ಫಿಗರ್ಗಳು ಅದಾರ ಅವು ಎಲ್ಲ.
ಟಿಂಗ್.
ನೋಟು.
ನೋಡ, ಕಾಡ್ನಿಂದ ಬಂದ್ ತಪ್ಪಿಸ್ಕೊಂಡ್ ಬಂದ್ ಚಿಂಪಾಂಜಿಗೆ ಏನ್ ಮಗ ಇವ್ನು ಅವ್ನು.
ನಾ ಯಾರ ಮಾತು ಕೇಳಾಕತ್ತಿಲ್ಲ, ನಾ ಟಾಮಿ ಹುಡ್ಕಾಡತ್ನಿ.
ಗೋರಿಲ್ಲ.
ಟಾಮಿ ಎಲ್ಲೈತಿ? ಟಾಮಿನ ಸತ್ಯಾನಾಶ ಹೋಗಿದ್ದು.
ಅವಿ ಟಾಮಿ ತೊಗೊಂಡೋಗಿದ್ ನಂದು, ನಿಂದಲ್ಲ.
ಆಯ್ತಳ ಅಪ್ಪಾಜಿ, ಟಾಮಿ ಇರ್ಲಿಲ್ಲ ಅಂದ್ರೆ ಏನಾತ್? ನಾ ಅವಾಗ ಅವಾಗ ಬರುದು ಹೋಗುದು ಮಾಡ್ತಿರ್ತೀನಿ.
ನೀನು ಒಂದು ಪಟಾಕ್ಷಿ ಉದ್ರಿ ಕಡಿ ತೊಗೊಂಡು ಬೆನ್ನ ಇದ್ಯಾ ನನಗ?
ಹಂಗಲ್ಲ ಅಪ್ಪಾಜಿ, ಈಗ ಪಟ್ನಾಗಿ ಚಾ ಮಾಡೋದ್ನ್ಯಾಗ ಖಾರಪುಡಿ ಖಾಲಿ ಆತಂದ್ರ ಏನ್ ಮಾಡವ? ನಾ ಬರ್ಬೇಕ್ರಿ.
ಅಪ್ಪಾಜಿ ಚಾಪುಡಿಗೆ ಯಾರ ಹಾಕ್ತಾರನ್ರಿ?
ಹಾಕ್ ಯಾರ ಖಾರ ಹಾಕ್ತಾರ?
ಹೊಯ್ಕೋತ ಹೋಗ್ಬಿಡ್ರಿ. ಮಾಡ್ಸ್ಯಾರ ನಿಮ್ಗೆ ಹುಟ್ರಿಗೆ ಮಾಡಿಸ್ಬಿಟ್ಟಾರ ಒಟ್ಟ.
ಚಾಕ ಯಾರ ಖಾರ ಹಾಕ್ತಾರ?
ಹಾ, ಮಸಾಲೆ ಹಾಕ್ರಿ, ಏನಾರ ಹಾಕ್ರಿ, ಹೊಯ್ಕೋತ ಹೋಗ್ರಿ. ಹೊಟ್ಟೆ ಸಾಕಾಗಿ
ಹೋಗ ಹೋಗ.
ಎಲ್ಲಿಗೆ ಹೋಗ್ಲಿ? ಹೋಗಂದ್ರ ನನಗರ ಯಾರದಾರ? ಅಪ್ಪದನ, ಅವ್ವ ಅದನ, ಯಾರದಾರ? ನೀನ ಹಾಲು ಕುಡಿಸಿ ಜೋಪಾನ ಮಾಡ್ತಂತ ಆಗಾರ ಹೇಳಿಲ್ಲ.
ಹೋಗು, ಅವಂಗ ನಮ್ಮ ಮನಿ ಕೀ ಕೊಡು,
ಪಪ್ಪನ ಒಂದ್ ಮಾತು ಕೇಳು.
ಹಾ
ಮನಿಗೆ ಹೋಗಿ.
ಅವ ಹೋಗಂಗಾರ.
ಹೋಗ್ಲ, ಅಲ್ಲೇ ಇರ್ತನ ಪಟ್ನ.
ಹಾ, ನಮ್ಮನಿಗೆ ಹೋಗ.
ಅಯ್ಯೋ, ಅದು ಕಿಲಿ ಇಲ್ಲ, ಸ್ಕ್ಯಾನರ್ ಇಲ್ಲ, ನನ್ನ ಮುಖ ಮೂಡ್ಬೇಕು ಅದಕ್ಕೆ.
ಮತ್ತೆ ಮುಖ ಇಟ್ಟೇನ? ನಾ ಎಲ್ಲಿ ಅದನ್ನ ಇಟ್ಟ ಅನ್ನತ್ ಮಾಡಿದ್ದೆ.
ಅದು ಟಾಮಿ ಓದತ್ತಲ್ಲ
ಹಾಡು ನೆನಪಾಗಲ್ದು.
ಅದ.
ಯಾವ್ದಪ್ಪಾಜಿ ಅದು?
ತಡಿ ಒಂದು ನಿಮಿಷ.
ಏ ನಿಮ್ ಹೆಣ ಎತ್ಲಿ ಹೋಗಿರಲ್ಲ, ಏ ಜೀವ ಆಗ್ತೀರಿ ನನ್ಗ.
ಅಂದಂಗ ಅಪ್ಪಾಜಿ, ಫಸ್ಟ್ ನೈಟ್ ಎಷ್ಟೊತ್ತಿಗೆ ಅಂತಿ?
10:45.
ಮತ್ತ ಅವ್ 12ಕ್ಕಂತ ಹೇಳ್ತಾನಲ್ಲ.
ಸುಮ್ಮ ಹೆಂಡ್ ಬಿಲ್ ಪ್ರಿಂಟ್ ಮಾಡಿಸಿನಿ.
ಅವಂಗ 2 ತಾಸು ಇಕ್ಕಟ್ಟು ಅಂದ್ರೆ ಎರಡನೇದಕ್ಕೆ ಅವ್ನ್ ಕರ್ದೇನು?
ರೀ ಏನು ಅಂದ್ರಿ?
ಹೋರಿ ಹೋರಿ, ಏನು ಅಂದಿಲ್ಲ.
ಹನಿಮೂನ್ ಹೋಗೋಣ, ಹೋಗೋಣ ನಡ್ರಿ.
ಹಾ ನಡೀರಿ ಬಾ.
ದ್ವಾಪರ ದಾಟುತ್ತಾ ನನ್ನನೇ ನೋಡಲು, ನನ್ನನೇ ಸೇರಲು ಬಂದ ರಾಧಿಕೆ. ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸಖಿ ಸಖಿ ನನ್ನ ರೂಪಸಿ, ಸುಖಿ ಸುಖಿ ನನ್ನ ಮೋಹಿಸಿ, ನೀನೇ ನನ್ನ ಪ್ರೇಯಸಿ. ಜೇನ ದನಿಯೋಳೆ ನೀಲ ಕಣ್ಣು ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದವಳು ಜೀವ ಜಲ್ಲೆಂದಿದೆ. ಬೇರೆ ದಾರಿನೇ ಇಲ್ಲ ನನಗೆ, ನೀನೇ ಸಿಕ್.